BASAVA ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಕಾರ್ಯಕ್ರಮ ಮನುಕುಲದ ಉಳಿವಿಗಾಗಿ ನಾನು ಡಾಕ್ಟರ್ ಶ್ರೀಶೈಲ್ ಮ ಬದಾಮಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ನಿತ್ಯ ಜೀವನದ ರಾಸಾಯನಿಕ ವಸ್ತುಗಳ ಪರಿಣಾಮಗಳ ಬಗ್ಗೆ ನಾವು ವಿವರವಾಗಿ ಚರ್ಚಿಸ್ತಾ ಇದ್ದೇವೆ. ಈ ಹಲವಾರು ಕಾರ್ಖಾನೆಗಳು ತಮ್ಮ ತ್ಯಾಜ್ಯ ವಸ್ತುಗಳನ್ನು ನದಿಗಳಿಗೆ ಬಿಡ್ತವೆ, ಕೆರೆಗಳಿಗೆ ಬಿಡ್ತವೆ. ಹೀಗಾಗಿ ಇವತ್ತು ಕುಡಿಯುವ ನೀರು ಕಲುಷಿತ ಆಗ್ತಾ ಇದೆ. ಕುಡಿಯುವ ನೀರು ಅಷ್ಟೇ ಅಲ್ಲ, ಅಂತರ್ಜಲ ಕೂಡ ಇವತ್ತು ಕಲುಷಿತ ಆಗ್ತಾ ಇದೆ. ಅಂದರೆ ನಮ್ಮ ಮುಂದಿನ ಪೀಳಿಗೆಗೆ ಶುದ್ಧವಾದ ನೀರು ಸಿಗದ ರೀತಿ ನಾವು ಇವತ್ತು ನಾವು ವರ್ತಿಸ್ತಾ ಇದ್ದೇವೆ. ನಾವು ಹಲವಾರು ನದಿಗಳ ನೀರು ಎಷ್ಟು ಕಲುಷಿತಗೊಂಡಿದೆ ಅಂದರೆ ಇವತ್ತು ಕೆಲವು ನದಿಗಳ ದಂಡೆಯಲ್ಲಿ ಬೆಳೆದ ತೆಂಗಿನಕಾಯಿ ಒಳಗಡೆ ಕೂಡ ಕಪ್ಪು ಬಣ್ಣದ ನೀರು ಸಿಗ್ತಾ ಇದೆ. ಅಂದರೆ ಅಷ್ಟೊಂದು ಮಟ್ಟಿಗೆ ನಾವು ಇವತ್ತು ನಮ್ಮ ಮಣ್ಣನ್ನು ನಾವು ಕಲುಷಿತಗೊಳಿಸ್ತಾ ಇದ್ದೇವೆ. ಆಮೇಲೆ ನಮ್ಮ ಗಾಳಿ, ಈ ಕಾರ್ಖಾನೆಗಳು ಬಿಡುವ ಹೊಗೆಗಳಿಂದ ಗಾಳಿ ಇವತ್ತು ಕಲುಷಿತ ಆಗಿದೆ. ಈ ಗಾಳಿಯನ್ನು, ವಿಷಗಾಳಿಯನ್ನು ಸೇವಿಸಿದ ನಮ್ಮ ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ತಾ ಇದ್ದಾರೆ. ಇವತ್ತು ಇಡೀ ಭಾರತದಲ್ಲಿ ಗಾಳಿಯ ಪ್ರದೂಷಣದಿಂದಾಗಿ ಅತಿ ಹೆಚ್ಚು ಜನ ಸಾಯ್ತಾ ಇದ್ದಾರೆ. ಅದು ಐದನೆಯ ಬಿಗ್ಗೆಸ್ಟ್ ಕಿಲ್ಲರ್ ಅಂಥೇಳಿ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ನಾವು ಯಾವುದಾದ್ರೂ ಬಂದ್ ಸಮಯದಲ್ಲಿ ಟೈರ್ಗಳನ್ನು ಜನ ಸುಡ್ತಾರೆ. ಈ ಟೈರ್ಗಳನ್ನು ಜನ ಸುಡೋದ್ರಿಂದ ಆ ಸುಟ್ಟ ಹೊಗೆ ಅವರ ಗಾಳಿಯನ್ನು ಪ್ರದೂಷಣ ಮಾಡುತ್ತೆ. ಈಗ ಅದೇ ಆ ಗಾಳಿಯನ್ನು ಅವರು ಸೇರ್ ಸೇವಿಸ್ತಾರೆ. ಅದಕ್ಕೆ ಈ ರೀತಿಯ ಹುಚ್ಚು ಬಂದ್ಗಳು, ಸ್ಟ್ರೈಕ್ಗಳನ್ನು ನಾವು ಮಾಡಲಿಕ್ಕೆ ಹೋಗಬಾರ್ದು. ನೈಜ ರೀತಿಯಲ್ಲಿ ಅದನ್ನು ಆರೋ ನಮ್ಮ ಯಾವುದೇ ಒಂದು ವ್ಯವಸ್ಥೆ ವಿರುದ್ಧವಾಗಿ ಹೋರಾಟ ಇದ್ದರೆ ಆ ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಡಬೇಕೇ ವಿನಃ ನಮ್ಮ ನಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಆ ವ್ಯವಸ್ಥೆ ವಿರುದ್ಧವಾಗಿ ಹೋರಾಡ್ತೀನಿ ಅನ್ನೋದು ಅರ್ಥಹೀನ. ಇವತ್ತು ದೆಹಲಿ ನಮ್ಮ ದೇಶದ ರಾಜಧಾನಿ, ಆದರೆ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಗಾಳಿ ಪ್ರದೂಷಣಗೊಂಡಿರುವ ಪ್ರದೇಶ ಕೂಡ ದೆಹಲಿ. ಇವತ್ತು ಅತಿ ಹೆಚ್ಚು ಜನ ಅಸ್ತಮಾ ರೋಗಿಗಳು ಕೂಡ ದೆಹಲಿಯಲ್ಲಿ ಸಿಗ್ತಾ ಇದ್ದಾರೆ. ಅದಕ್ಕೆ ಈ ರೀತಿಯ ಗಾಳಿಯ ಪ್ರದೂಷಣ ನಿಲ್ಲಬೇಕು ಅಂದರೆ ನಾವು ಈ ಗಾಳಿಯನ್ನು ವಿಷಯುಕ್ತಗೊಳಿಸುವ ಕಾರ್ಖಾನೆಗಳಿಗೆ ನಾವು ತಡೆಯೊಡ್ಡಬೇಕು. ಅದರಿಂದ ಇದು ಸಾಧ್ಯ. ನಾವು ಕಡಿಮೆ ಪೆಟ್ರೋಲು, ಡೀಸೆಲ್ಲು ಎಲ್ಲದಕ್ಕೂ ನಾವು ಅವಲಂಬಿತವಾಗಿದ್ದೀವಿ ಇವತ್ತು. ಈ ಪೆಟ್ರೋಲು ಡೀಸೆಲನ್ನು ನಾವು ಬಳಕೆಯನ್ನು ಸ್ವಲ್ಪ ಅದು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆಗೊಳಿಸಬೇಕು. ಸ್ಟಾನ್ಫೋರ್ಡ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಏನು ಹೇಳ್ತಾರೆ ಅಂತಂದರೆ, ಗಾಳಿಯ ಮೂಲಕ ನಾವು ಸೇವಿಸುವ ವಸ್ತುಗಳು ಸಾವಿರ ಪಟ್ಟು ಹೆಚ್ಚು ಹಾನಿಕರ ಅಂತ ಹೇಳ್ತಾರೆ. ನಾವು ನೀರು, ಆಹಾರಗಳ ಮೂಲಕ ಏನು ವಸ್ತುಗಳನ್ನು, ವಿಷವಸ್ತುಗಳನ್ನು ಸೇವಿಸ್ತೀವಲ್ಲ, ಅದಕ್ಕಿಂತ ಗಾಳಿಯ ಮೂಲಕ ಸೇವಿಸುವ ವಸ್ತುಗಳು ಸಾವಿರ ಪಟ್ಟು ಹೆಚ್ಚು ಹಾನಿ, ಆರೋಗ್ಯಕ್ಕೆ ಹಾನಿಕರ ಅನ್ನೋ ಮಾತನ್ನು ಈ ಸ್ಟಾನ್ಫೋರ್ಡ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಹೇಳ್ತಾರೆ. ಅದಕ್ಕೆ ನಾವು ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚು ಗಿಡಗಳನ್ನು ಬೆಳೆಸ್ಕೋಬೇಕು. ಗಾಳಿಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡಬೇಕು. ಎಷ್ಟೋ ಜನ ತಮ್ಮ ಬರ್ತ್ಡೇ ಪಾರ್ಟಿಯಲ್ಲಿ, ಮದುವೆಗಳಲ್ಲಿ ಈ ಆಡಂಬರ ಎಷ್ಟು ಹೆಚ್ಚಾಗಿರುತ್ತೆ ಅಂತಂತಂದರೆ ಎಲ್ಲವೂ ರಾಸಾಯನಿಕಮಯನೇ ಆಗಿರುತ್ತೆ. ಈ ರಾಸಾಯನಿಕಗಳು ಆ ಆ ಮದುವೆಗೆ ಆಮೇಲೆ ಬರ್ತ್ಡೇಗೆ ಅದ್ರ ಸಂಬಂಧನೇ ಇರಲ್ಲ. ಅಂದರೆ ಈಗ ಬರ್ತ್ಡೇ ನಾವು ಯಾಕೆ ಆಚರಿಸ್ತೀವಿ? ಬರ್ತ್ಡೇ ಆಚರಿಸೋದು ನಾವು ಆ ಮಗು ಹೆಚ್ಚು ಕಾಲ ಬಾಳಲಿ, ಆರೋಗ್ಯವಂತವಾಗಿ ಬಾಳಲಿ ಅಂತ. ಆದರೆ ಆ ದಿವಸ, ಬರ್ತ್ಡೇ ದಿವಸ ಆ ಮಗುವಿಗೆ ಅಲಂಕಾರಕ್ಕೆ, ಆಹಾರಕ್ಕೆ, ಅಲ್ಲಿ ಬರುವವರ ವ್ಯವಸ್ಥೆಗೆ ನಾವು ಎಷ್ಟೊಂದು ರಾಸಾಯನಿಕಗಳನ್ನು ಬಳಸ್ತೀವಿ ಅಂತಂದರೆ ಆ ಮಗು ತನ್ನ ಆರೋಗ್ಯವನ್ನು ಆ ದಿನವೇ ಹೆಚ್ಚು ಕಳ್ಕೊಳ್ಳುತ್ತೆ. ಅದಕ್ಕೆ ಈ ರೀತಿ ಆಡಂಬರ ನಿಲ್ಲಿಸಬೇಕಿದೆ. ನೈಸರ್ಗಿಕಮಯವಾಗಿ ನಾವು ಎಲ್ಲವನ್ನೂ ಪರಿವರ್ತಿಸಬೇಕಿದೆ. ಎಷ್ಟೋ ಜನ ತಲೆಗೆಲ್ಲ ಬಣ್ಣ ಬಳ್ಕೊಳ್ತಾರೆ, ಮೂಗಿಗೆ ಬಣ್ಣ, ಮುಖಕ್ಕೆ ಬಣ್ಣ, ವಿವಿಧ ಥರದ ವೇಷಗಳನ್ನು ಹಾಕ್ಕೊಂಡು ಕುಣಿತಾ ಇರ್ತಾರೆ. ಈ ಬಣ್ಣಗಳು, ಈ ರಾಸಾಯನಿಕ ಮೂಗಿಗೆ, ಮುಖಕ್ಕೆ, ತಲೆಗೆ ಹಕ್ ಹಚ್ಚಿದ ಎಲ್ಲ ಬಣ್ಣಗಳು ಅವ್ರ ದೇಹ ಸೇರ್ತಾವು. ಅವರಿಗೆ ಯಾವುದೋ ಒಂದು ದಿನ ಕ್ಯಾನ್ಸರ್ ಬಂದಾಗ ಅವಾಗ ಅವ್ರಿಗೆ ಅರಿವಾಗುತ್ತೆ, ನಾನೇನು ತಪ್ಪು ಮಾಡಿದೆ ಅಂತೇಳಿಬಿಟ್ಟು. ಅದಕ್ಕೆ ಆ ಕಾಲ ಬರೋ ತನಕ ಕಾಯೋದಕ್ಕಿಂತ ನಾವು ಈಗಲೇ ಎಚ್ಚರ ವಹಿಸೋದು ತುಂಬ ಅವಶ್ಯಕ ಆಗಿದೆ. ನಾನು ಹೇಳಿದೆ ನಿಮಗೆ, ನೆಲ, ಜಲ, ಗಾಳಿ ಎಲ್ಲವೂ, ಮಣ್ಣು ಎಲ್ಲವೂ ಇವತ್ತು ರಾಸಾಯನಿಕಮಯ ಆಗಿದೆ. ಅದು ಹೇಗೆ ಪರಿಣಾಮ ಬೀರುತ್ತೆ ಈ ಚಿತ್ರದಲ್ಲಿ ತೋರಿಸಿದೆ. ಈ ಚಿತ್ರದಲ್ಲಿ ಮೊದಲೇ ಇರೋರು ನಮ್ಮ ಅಜ್ಜನ ಕಾಲದವರು. ಅವರು ತುಂಬ ಬಲಿಷ್ಠರಾಗಿದ್ದರು, ಎತ್ತರಾಗಿದ್ದರು, ಅವರಿಗೆ ಎಲ್ಲವೂ ನೈಸರ್ಗಿಕ ವಸ್ತುಗಳೇ ಸಿಗ್ತಾಯಿತ್ತು. ಹೀಗಾಗಿ ಅವರ ಆರೋಗ್ಯ ತುಂಬ ಚೆನ್ನಾಗಿತ್ತು. ಮಧ್ಯೆ ಇರೋರು ನಾವು, ಅಂದರೆ ನಾವು ವಿಷಯುಕ್ತ ಗಾಳಿ, ನೀರು, ಆಹಾರಗಳ ಮೂಲಕ ನಿತ್ಯ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ನಮ್ಮ ಜೀವಕೋಶಗಳು ಸತ್ತೋಗ್ತಾ ಇದ್ದಾವೆ. ಹೀಗಾಗಿ ನಿತ್ಯ ನಾವು ಸ್ವಲ್ಪ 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 ನಮ್ಮ ಅಂಗಾಂಗಗಳನ್ನು ಅಂಗಾಂಶಗಳನ್ನು ಕಳ್ಕೊಳ್ತಾ ಇದ್ದೀವಿ. ಹೀಗಾಗಿ ನಾವು ತೆಳ್ಳಗೆ ಇದ್ದೀವಿ. ಇವತ್ತು ಹುಟ್ಟೋ ಮಕ್ಕಳು ನಮ್ಮ ಶ್ವಾಸಕೋಶದಲ್ಲಿ ಎಷ್ಟು ಗಾಳಿ ನಾವು ಪಡಿಬೋದೋ ಅಷ್ಟು ನಾವು ತಗೊಳ್ತಾ ಇಲ್ಲ. ನಾವು ವೈಟ್ ಕಾಲರ್ಡ್ ಜಾಬ್ಸ್ ಅಂತ ಹೇಳ್ತೀವಿ. ನಾವು ನೌಕರಿ ಮಾಡೋರು, ನಮ್ಗೆ ಅಷ್ಟೊಂದು ಗಾಳಿ ಬೇಕಿಲ್ಲ ಅಂತ ಹೇಳ್ತೀವಿ. ಒಬ್ಬ ಕೂಲಿಯವನು, ನೆಲ ಅಗಿಯವನು ಹೆಚ್ಚು ಆಮ್ಲಜನಕವನ್ನು ಅವನು ತೋಳ್ತಾ ಸೇವಿಸ್ತಾನೆ. ಹೀಗಾಗಿ ಅವನಿಗೆ ಅವನ ಗುಂಡಿಗೆ ಗಟ್ಟಿಯಾಗಿರುತ್ತೆ, ಅವನ ಶ್ವಾಸಕೋಶ ದೊಡ್ಡದಾಗಿರುತ್ತೆ. ಅದೇ ನಾವು ವೈಟ್ ಕಲರ್ ಜಾಬ್ಸ್ ಅವ್ರದ್ದು ವೈಟ್ ಶ್ವಾಸಕೋಶ ಚಿಕ್ಕದಿದೆ. ನಾವು ಹುಟ್ಟಿಸೋ ಮಕ್ಕಳ ಶ್ವಾಸಕೋಶ ಕೂಡ ಚಿಕ್ಕದಿರುತ್ತೆ. ಇದಕ್ಕೆ ಕಾರಣ ನಾವು ನಮ್ಮ ಆರೋಗ್ಯವನ್ನು ನಿತ್ಯ ಈ ರಾಸಾಯನಿಕಗಳ ಮೂಲಕ ಹಾಳು ಮಾಡಿಕೊಡೋದು. ಇದೇ ರೀತಿ ಪರಿಸರ ಎಲ್ಲ ನಮ್ಮ ಸುತ್ತಲಿನ ಪರಿಸರ ಹಾಳಾಗ್ತಾನೆ ಹೊರಟ್ರೆ ಬಹುಶಃ ನಮ್ಮ ಮುಂದಿನ ಪೀಳಿಗೆ, ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮೊಮ್ಮಗು ಹುಟ್ಟಲಿಕ್ಕಿಲ್ಲ ಅಂಥೇಳಿ ಚಿತ್ರಕಾರ ಇಷ್ಟು ಚೆನ್ನಾಗಿರೋ ಚಿತ್ರವನ್ನು ಬಿಡಿಸಿ ಇಲ್ಲಿ ತೋರಿಸಿದ್ದಾನೆ. ಅಂದರೆ ಭಾರತೀಕರಣದತ್ತ ನಾವು ಹೋಗಬೇಕಿದೆ. ಭಾರತೀಕರಣ ಅಂತಂದರೆ ನೈಸರ್ಗಿಕ ಜೀವನ, ಜಾಗತೀಕರಣದತ್ತ ನಾವು ಹೋಗಬಾರ್ದು, ಅದು ರಾಸಾಯನಿಕ ಜೀವನ. ಈ ಜಾಗತೀಕರಣದಿಂದ ಭಾರತ ಅವಸಾನದತ್ತ ಹೋಗುತ್ತೆ. ಅದಕ್ಕೆ ನಾವು ಭಾರತೀಯರಾಗಿ ಬಾಳಿ ಬದುಕೋದು ಅವಶ್ಯಕತೆ ಇದೆ. ಇವತ್ತು ಈ ಚಿತ್ರದಲ್ಲಿ ಮೂರು ಮಂಗಗಳಿದಾವೆ. ಈ ಗಾಂಧೀಜಿ ಅವರಿಗೆ ಈ ಮೂರು ಮಂಗಗಳು ಅತ್ಯಂತ ಪ್ರಿಯವಾಗಿದ್ದವು. ಒಂದು ಮಂಗ ನಾನು ಕೆಟ್ಟದ್ದನ್ನು ನೋಡಲ್ಲ ಅಂತ ಕಣ್ಣು ಮುಚ್ಕೊಂಡಿದೆ, ಇನ್ನೊಂದು ಮಂಗ ಕೆಟ್ಟದ್ದನ್ನು ಕೇಳಲ್ಲ ಅಂತ ಕಿವಿ ಮುಚ್ಕೊಂಡಿದೆ, ಇನ್ನೊಂದು ಮಂಗ ಕೆಟ್ಟದ್ದನ್ನು ಮಾತಾಡಲ್ಲ ಅಂತ ಬಾಯಿ ಮುಚ್ಕೊಂಡಿದೆ. ಆದರೆ ನಾವು ಇವತ್ತು ಎಲ್ಲರೂ ಸಮಸ್ತರು ನಾವು ಇವತ್ತು ಒಳ್ಳೆಯದಕ್ಕೆ ನಮ್ಮ ಕಿವಿಗಳನ್ನು ಮುಚ್ಕೊಂಡಿದ್ದೀವಿ, ಒಳ್ಳೆಯದಕ್ಕೆ ನಮ್ಮ ಕಣ್ಣುಗಳನ್ನು ಮುಚ್ಕೊಂಡಿದ್ದೀವಿ, ಒಳ್ಳೆಯದನ್ನು ನಾವು ಮಾತಾಡಲ್ಲ ಅಂತ ಬಾಯಿ ಮುಚ್ಕೊಂಡಿದ್ದೀವಿ. ಹೀಗಾಗಿ ಬಿಟ್ಟು ನಮ್ಮ ಸುತ್ತಲೂ ಪರಿಸರ ಕೆಡ್ತಾನೆ ಹೋಗ್ತಾ ಇದೆ. ಕೆಟ್ಟ ಪರಿಣಾಮಗಳು ನಮ್ಮ ಮೇಲೆ, ನಮ್ಮ ಮಕ್ಕಳ ಮೇಲೆ ಉಂಟಾಗ್ತಾನೇ ಇದಾವೆ. ಅದಕ್ಕೆ ಇದನ್ನು ನಾವು ತೆಗಿಬೇಕು, ಕಿವಿ ತೆಗಿಬೇಕು ಒಳ್ಳೆಯದಕ್ಕೆ, ಕಣ್ಣು ತೆಗಿಬೇಕು, ಬಾಯಿ ತೆಗಿಬೇಕು. ನಾವೆಲ್ಲ ಇದ್ರ ಬಗ್ಗೆ ಒಳ್ಳೆಯದ್ರ ಬಗ್ಗೆ ಮಾತಾಡಬೇಕು, ಒಳ್ಳೆಯದಕ್ಕೆ ಪಡೀಲಿಕ್ಕೆ ನಾವು ಹೋರಾಟ ಮಾಡಬೇಕು. ಈಗ ನಾವು ಈ ಗಾಂಧೀಜಿಯವರ ಈ ಮೂರು ಮಂಗಗಳ ಥರ ನಾವು ಆಗಬಾರ್ದು. ನಾವೆಲ್ಲ ವಿದ್ಯಾವಂತರು. ಈ ನೈಜ ವಿದ್ಯಾವಂತ ತನ್ನ ಈ ವಿದ್ ತನ್ನ ವಿದ್ಯೆಯನ್ನು ಎಲ್ರಿಗೂ ಕೊಡಬೇಕು ಅವನು. ಅದಕ್ಕೆ ನಮಗೆ ಗೊತ್ತಿರೋ ಒಳ್ಳೆಯದನ್ನು ನಾವು ಜನರಿಗೆ ತಿಳಿಸ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂಥೇಳಿ ನಾನು ಆಶಿಸ್ತೇನೆ. ಇನ್ನು ಕಾಯಿಲೆಗಳು ಕಾಯಿಲೆಗಳು ಬಗ್ಗೆ ನಾವು ಇನ್ನು ಮುಂದೆ ತುಂಬ ಹೆಚ್ಚು ಮಾತಾಡೋದಿದೆ. ಕಾಯಿಲೆಗಳು ಹೇಗೆ ಬರುತ್ತೆ? ಕಾಯಿಲೆಗಳು ಬರಲಿಕ್ಕೆ ನಮಗೆ ಮುಖ್ಯ ಕಾರಣ ಎರಡು. ಒಂದು, ನಮ್ಮ ತಂದೆ ತಾಯಿಗಳಿಂದ ಪಡೆದ ಜೀವತಂತುಗಳು. ಅಶಕ್ತ ಜೀವತಂತುಗಳನ್ನು ನಾವು ಪಡೆದಿದ್ದರೆ ನಮಗೆ ಕಾಯಿಲೆಗಳು ಬರುವ ಸಾಧ್ಯತೆ ಇದ್ದೇ ಇರುತ್ತೆ. ಅಂದರೆ ನಮ್ಮ ತಂದೆ ತಾಯಿಗಳಲ್ಲಿ ಸಕ್ಕರೆ ಕಾಯಿಲೆ ಇದ್ದರೆ ಮಗನಿಗೆ ಅಥವಾ ಮಗಳಿಗೆ ಸಕ್ಕರೆ ಕಾಯಿಲೆ ಬರೋ ಸಾಧ್ಯತೆ ಇದ್ದೇ ಇರುತ್ತೆ. ಯಾಕಂದರೆ ಅವೇ ಜೀವತಂತುಗಳನ್ನು ಮಗ ಅಥವಾ ಮಗಳು ಪಡೆದಿದ್ದಾಳೆ. ಯಾವಾಗ ಬರುತ್ತೆ? ಜೀವತಂತುಗಳಿದೆ ಮಗನಲ್ಲಿ, ಆದರೆ ಯಾವಾಗ ಅವನಿಗೆ ಕಾಯಿಲೆ ಬರುತ್ತೆ ಅಂದರೆ ಈ ಜೀವತಂತುಗಳು ಆ್ಯಕ್ಟಿವ್ ಆದಾಗ, ಚುರುಕುಗೊಂಡಾಗ. ಯಾವಾಗ ಚುರುಕುಗೊಳ್ತಾವು ಅಂದರೆ ಈ ಜೀವತಂತುಗಳಿಗೆ ವಿಷಯುಕ್ತ ರಾಸಾಯನಿಕಗಳು ಸಿಕ್ಕಾಗ, ವಿಷಯುಕ್ತ ರಾಸಾಯನಿಕಗಳು ಸಿಕ್ಕಾಗ ಈ ಜೀವತಂತುಗಳು ಆ್ಯಕ್ಟಿವ್ ಆಗ್ತಾವೆ. ವಿಷಯುಕ್ತ ರಾಸಾಯನಿಕಗಳು ಸಿಗದೇನೆ ಹೋದರೆ ಸಿಗದೇನೆ ಹೋದರೆ ಬಹುಶಃ ಅವರಿಗೆ ಆ ಕಾಯಿಲೆ ಬರಲಿಕ್ಕಿಲ್ಲ. ತಂದೆ ತಾಯಿಯರಲ್ಲಿ ಸಕ್ಕರೆ ಕಾಯಿಲೆ ಇದೆ, ಮಕ್ಕಳಿಗೆ ಬರದೇನೆ ಹೋಗ್ಬೋದು, ಸಕ್ಕರೆ ಕಾಯಿಲೆ ಬರಲಿಕ್ಕೇ ಇಲ್ಲ. ಯಾವಾಗ ವಿಷಯುಕ್ತ ರಾಸಾಯನಿಕಗಳು ಇವರ ದೇಹ ಸೇರಬಾರ್ದು, ಸೇರಿದರೆ ಚಾನ್ಸ್ ಇದೆ, ಸೇರದೆ ಹೋದರೆ ಚಾನ್ಸ್ ಇಲ್ಲ. ಅಂದರೆ ನಮ್ಮ ಕಾಯಿಲೆಗಳು ಬರೋದು ಎರಡು ಮೂಲಗಳಿಂದ ಅಂತ ಹೇಳಿದೆ ನಾನು. ಒಂದನೇದಾಗಿ ವಿಷ ಜೀವತಂತುಗಳಿಂದ, ಎರಡನೆಯದು ವಿಷಯುಕ್ತ ಪರಿಸರದಿಂದ. ವಿಷಯುಕ್ತ ಪರಿಸರದಿಂದ ಅಂದರೆ ಎರಡು ಕಾರಣಗಳು. ಇದರಲ್ಲಿ ಯಾವುದು ಇಂಪಾರ್ಟೆಂಟು ಅಂತಂದರೆ ವಿಷಯುಕ್ತ ಪರಿಸರನೇ ಇಂಪಾರ್ಟೆಂಟು. ಯಾಕೆಂದರೆ ವಿಷಯುಕ್ತ ಪರಿಸರಕ್ಕೆ ನಾವು ಸಿಕ್ಕದೆ ಹೋದರೆ ನಮ್ಮ ದೇಹದಲ್ಲಿರೋ ಅಶಕ್ತ ಕಾಯಿಲೆ ಭರಿಸುವ ಜೀವತಂತುಗಳು ಕೆಲಸ ಮಾಡಲಿಕ್ಕೆ ಸಾಧ್ಯನೇ ಆಗಲ್ಲ, ಕಾಯಿಲೆ ಭರಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ನಮ್ಮ ಪರಿಸರವನ್ನು ನಾವು ಶುದ್ಧವಾಗಿಟ್ಕೊಂಡ್ರೆ ಯಾವುದೇ ಕಾಯಿಲೆಯನ್ನು ನಾವು ಬಳಲೋದು ತಪ್ಪುತ್ತೆ. ಆ ಕಾಯಿಲೆ ನಮಗೆ ಬರಲಿಕ್ಕೇ ಇಲ್ಲ. ನಮ್ಮಲ್ಲಿ ಜೀವತಂತು ಇರ್ಬೋದು, ಆದರೆ ಸಾ ಅಂದರೂ ಸಹಿತ ನಮಗೆ ಕಾಯಿಲೆ ಬರಲಿಕ್ಕಿಲ್ಲ. ಅದಕ್ಕೆ BASAVANNAವ್ರು ಹೇಳ್ತಾರೆ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ. ಅಂತರಂಗ ಅಂದರೆ ನಮ್ಮ ಜೀವತಂತುಗಳು, ಅವುಗಳನ್ನು ನಾವು ಶುದ್ಧಿ ಮಾಡ್ಕೋಬೇಕು. ಒಳ್ಳೆಯ ಆಹಾರ, ವಿಹಾರ, ನೀರು, ಗಾಳಿ ಇವುಗಳ ಮೂಲಕ ಅಂತರಂಗವನ್ನು ನಾವು ಶುದ್ಧಿ ಮಾಡ್ಕೋಬೇಕು. ಅದೇ ರೀತಿ ಅಂತರಂಗ ಶುದ್ಧಿ ಆದರೆ ಬಹಿರಂಗ ಶುದ್ಧಿನೂ ಆಗುತ್ತೆ. ಬಹಿರಂಗ ಶುದ್ಧಿ ಅಂತಂದರೆ ನಮ್ಮ ಪರಿಸರ. ಪರಿಸರ ಯಾವಾಗ ಹಾಳಾಗತ್ತೆ ಆವಾಗ ನಮ್ಮ ಅಂತರಂಗನೂ ಹಾಳಾಗತ್ತೆ. ಹೀಗಾಗಿ ಬಹಿರಂಗ ಶುದ್ಧಿ, ಅಂತರಂಗ ಶುದ್ಧಿ ಇವೆರಡೂ ಕೂಡ ಅತ್ಯಂತ ಮುಖ್ಯ. ನಾವು ಕಾಯಿಲೆ ರಹಿತ ಜೀವನ ಮಾಡಬೇಕು ಅಂತಂತಂದರೆ ಇವು ಎರಡೂ ಮಾಡಬ ಆಗಬೇಕು. BASAVANNAವರು ಇಂಡೈರೆಕ್ಟಾಗಿ ಈ ಒಂದು ವಿಚಾರಗಳನ್ನೇ ನಮಗೆ ತಿಳಿಸಿಕೊಟ್ಟಿದ್ದಾರೆ. ವೈಜ್ಞಾನಿಕವಾಗಿ ಅದನ್ನು ವಿಶ್ಲೇಷಣೆ ಮಾಡಿದಾಗ ನಮ್ಮ ಅಂತರಂಗ ಅಂತಂದರೆ ಜೀನ್ಸು, ಬಹಿರಂಗ ಅಂತಂದರೆ ಪರಿಸರ. ಈ ಜೀನ್ಸಲ್ಲಿ ಜೀನ್ಸ್ ಆಲ್ರೆಡಿ ಇದೆ ನಮ್ಮ ಹತ್ರ, ಅಂದರೂ ಕಾಯಿಲೆ ನಮಗೆ ಬರಲಿಕ್ಕೆ ಬರದೇ ಹೋಗ್ಬೋದು ಯಾವಾಗ ಈ ಪರಿಸರ ಹಾಳಾಗದೇ ಇದ್ದರೆ. ಅದಕ್ಕೆ ನಾವು ಪರಿಸರ ಹಾಳಾಗಬಾರ್ದು ಅಂತಂದರೆ ಅಂತರಂಗ ಶುದ್ಧಿ ಆಗಬೇಕು, ಅದಾವಾಗ ಬಹಿರಂಗ ಶುದ್ಧಿನೂ ಆಗುತ್ತೆ. ಅದಕ್ಕೆ ಈ ಕೆಲಸದಲ್ಲಿ ನಮ್ಮ ಪರಿಸರವನ್ನು ಹಾಳು ಮಾಡುವ ಕೆಲಸದಲ್ಲಿ ನಾವು ತೊಡಗಬಾರ್ದು. ನಮ್ಮ ಪರಿಸರವನ್ನು ಯಾವತ್ತೂ ಸ್ವಚ್ಛ, ಶುದ್ಧ, ಕಲುಷಿತ ರಹಿತವಾಗಿ ಇಟ್ಕೊಳ್ಳಿಕ್ಕೆ ನಾವು ಯಾವಾಗಲೂ ಪ್ರಯತ್ನ ಪಡಬೇಕು.
ಆಮೇಲೆ ಇವತ್ತು ಇಡೀ ಜಗತ್ತಿನಲ್ಲಿ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ ಅಂತ ಹೇಳಿದೆ. ಲಾನ್ಸೆಟ್ ಅಂತ ಒಂದು ಪತ್ರಿಕೆ ಇದೆ, ಅದು ಇಡೀ ಜಗತ್ತಿನ ತುಂಬ ಸಂಶೋಧನೆ ಮಾಡಿಬಿಟ್ಟು ಇವತ್ತು ಜಗತ್ತಿನ ಹೆಚ್ಚು ಜನರು ಐದು ಮತ್ತು ಅದಕ್ಕಿಂತ ಹೆಚ್ಚಿನ ಕಾಯಿಲೆಗಳಿಗೆ ಬಳಲ್ತಾ ಇದ್ದಾರೆ ಅಂತ ಹೇಳ್ತು. ಯಾವ್ಯಾವ ಕಾಯಿಲೆಗಳನ್ನು ಅಂತ ಅವರು ಲಿಸ್ಟ್ ಮಾಡಿದ್ದಾರೆ. ಅದರಲ್ಲಿ ಬೊಜ್ಜು, ಸಕ್ಕರೆ ಕಾಯಿಲೆ, ಹೃದಯದ ಸಮಸ್ಯೆಗಳು, ಕ್ಯಾನ್ಸರ್ ಇವೆಲ್ಲವೂ ಸೇರಿದೆ. ಜಗತ್ತಿನ ಸುಮಾರು ಮೂವತ್ತು ಪ್ರತಿಶತ ಜನರು ಇವತ್ತು ಕಾಯಿಲೆಯುಕ್ತ ಜೀವನ ಮಾಡ್ತಾ ಇದ್ದಾರೆ ಅಂಥೇಳಿ ಈ ಪತ್ರಿಕೆಯವರು ಹೇಳ್ತಾರೆ. ತುಂಬ ಜನ ಹೇಳ್ತಾರೆ ನಾವು ಜಾಸ್ತಿ ವರ್ಷ ಬದುಕ್ತಾ ಇದ್ದೀವಲ್ರಿ ಅಂತ ಹೇಳ್ಬಿಟ್ಟು. ಮೊದಲೆಲ್ಲ ಮೂವತ್ತು ನಲವತ್ತಕ್ಕೆ ಸತ್ತು ಹೋಗ್ತಾ ಇದ್ರು, ಈಗ ಅರವತ್ತು ಎಪ್ಪತ್ತು ಬದುಕ್ತಾ ಇದ್ದೀವಿ ಅಂತ. ಬದುಕ್ತಾ ಇರ್ಬೋದು, ಆದರೆ ಕಾಯಿಲೆಯುಕ್ತ ಜೀವನ ಆಗಿದೆ ನಮ್ಮದು. ಕಾಯಿಲೆ ಮುಕ್ತ ಜೀವನ ಆಗಬೇಕು. ನಾವು ಬ ಬದುಕೋದು ಕಾಯಿಲೆ ಮುಕ್ತ ಜೀವನ ಆಗಬೇಕು, ಬಿಟ್ಟರೆ ಕಾಯಿಲೆಯುಕ್ತ ಜೀವನ ಆಗಬಾರ್ದು. ಇವತ್ತು ಪ್ರತಿಯೊಂದು ದೇಶದಲ್ಲಿ ಕೂಡ ಇದು ಕಾಯಿಲೆ ಯುಕ್ತ ಜೀವನ ಆಗ್ತಾಯಿದೆ. ಅದಕ್ಕೆ ಪರಿಸರ ಮುಖ್ಯವಾಗಿ ಕಾರಣ ಆಗ್ತಾ ಇದೆ. ಎಲ್ಲರೂ ತುಂಬ ಜನ ಹೇಳ್ತಾರೆ ಭಾರತ ಪ್ರಕಾಶಿಸುತ್ತಿದೆ ಅಂತ. ಯಾವ ರೀತಿ ಪ್ರಕಾಶಿಸ್ತಾ ಇದೆ? ನಾವು ಬರೀ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಮಾತ್ರ ಪ್ರಕಾಶಿಸಿದ್ರೆ ಸಾಕಾ? ಇಲ್ಲ, ಭಾರತೀಯರ ಆರೋಗ್ಯ ಸುಧಾರಿಸ್ಬೇಕು. ಆರೋಗ್ಯ ಸುಧಾರಿಸ್ತಾ ಇಲ್ಲ ಇವತ್ತು. ಏನಾಗ್ತಾ ಇದೆ ಭಾರತೀಯರ ಆರೋಗ್ಯಕ್ಕೆ? ಸಕ್ಕರೆ ಕಾಯಿಲೆಯನ್ನು ನಾವು ತೆಗೆದುಕೊಂಡ್ರೆ ಬೆಂಗಳೂರು ಇವತ್ತು ಸಕ್ಕರೆ ಕಾಯಿಲೆಯ ಜಗತ್ತಿನ ರಾಜಧಾನಿ. ಅತಿ ಹೆಚ್ಚು ಜನ ಸಕ್ಕರೆ ಕಾಯಿಲೆ ರೋಗಿಗಳು ಇವತ್ತು ಇಡೀ ಜಗತ್ತಿನಲ್ಲಿ ಐದು ಜನ ಐವತ್ತು ವರ್ಷ ದಾಟಿದವರು ನಮ್ಮ ಎದುರಿಗೆ ಬೆಂಗಳೂರಲ್ಲಿ ಇದ್ದರೆ ಅದರಲ್ಲಿ ನಾಲ್ಕು ಜನಕ್ಕೆ ಸಕ್ಕರೆ ಕಾಯಿಲೆ ಇದೆ. ಅಂದರೆ ಐವತ್ತನೇ ವಯಸ್ಸಿಗೆ ಬಂದಾಗ ಬೆಂಗಳೂರಿನ ಎಲ್ಲರಿಗೂ ಸಕ್ಕರೆ ಕಾಯಿಲೆ ಬರ್ತಾ ಇದೆ. ಅದಕ್ಕೆ ಅಷ್ಟೊಂದು ವೇಗವಾಗಿ ಸಕ್ಕರೆ ಕಾಯಿಲೆ ಹಬ್ಬುತ್ತಾ ಇದೆ. ಇನ್ನು ಅತಿ ಹೆಚ್ಚು ಜನ ಗರ್ಭಿಣಿ ಮಹಿಳೆಯರಿಗೆ ಸಕ್ಕರೆ ಕಾಯಿಲೆಗೆ ತುತ್ತಾಗೋದು ಕೂಡ ಬೆಂಗಳೂರಲ್ಲೇ. ಪ್ರತಿ ಏಳು ಜನ ಗರ್ಭಿಣಿ ಮಹಿಳೆಯರಲ್ಲಿ ಒಬ್ಬರಿಗೆ ಸಕ್ಕರೆ ಕಾಯಿಲೆ ಆ ಗರ್ಭ ಧರಿಸಿದಾಗ ಬರುತ್ತೆ. ಇನ್ನು ಅತಿ ಹೆಚ್ಚು ಜನ ಮಕ್ಕಳು ಸಕ್ಕರೆ ಕಾಯಿಲೆಯಿಂದ ಹುಟ್ಟೋದು ಕೂಡ ಬೆಂಗಳೂರಲ್ಲೇ. ಅದಕ್ಕೆ ಈ ರೀತಿಯ ಕಾಯಿಲೆಗಳು ನಮ್ಮ ನಮ್ಮ ನಗರಗಳಲ್ಲಿ ಯಾಕೆ ಜಾಸ್ತಿ ಆಗ್ತಾ ಇದ್ದಾವೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಪರಿಸರವನ್ನು ನಾವು ರಕ್ಷಿಸ್ಕೋಬೇಕಿದೆ, ಸುಧಾರಿಸ್ಬೇಕಿದೆ. ಆಮೇಲೆ ವರ್ಲ್ಡ್ ಹೆಲ್ತ್ ಆರ್ಗನೈಸರ್ಸ್ದವ್ರು ಹೇಳ್ತಾರೆ ಇಡೀ ಜಗತ್ತಿನ ಸಕ್ಕರೆ ಕಾಯಿಲೆ ರಾಜಧಾನಿ ಭಾರತ ಆಗುತ್ತೆ ಅಂತ. ಅದು ಸತ್ಯ. ಆ ಸ್ಥಿತಿ ಸ್ಥಿತಿಯಲ್ಲಿ ನಾವಿಲ್ಲಿ ಇವತ್ತು ಇದ್ದೀವಿ. ಇನ್ನು ಹೃದಯದ ಕಾಯಿಲೆಗಳನ್ನು ನೋಡಿದರೆ ಇಡೀ ಜಗತ್ತಿನಲ್ಲಿ ನಮ್ಮದು ಹೃದಯದ ಕಾಯಿಲೆಗಳಲ್ಲಿಯೂ ನಾವು ಮುಂಚೂಣಿಯಲ್ಲಿ ಬರ್ತಾ ಇದ್ದೀವಿ. ಇನ್ನು ಹತ್ತು ವರ್ಷಗಳಲ್ಲಿ ಇಪ್ಪತ್ತೆಂಟು ಪ್ರತಿಶತ ಜನರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರಂತೆ. ಹೀಗೆ ಹೃದಯದ ಕಾಯಿಲೆಗಳಲ್ಲಿ ಕೂಡ ನಾವು ಮುಂಚೂಣಿಯಲ್ಲಿದ್ದೀವಿ. ಆಮೇಲೆ ಕ್ಯಾನ್ಸರ್, ಇದರಲ್ಲಿ ಕೂಡ ನಾವು ಮುಂಚೂಣಿಯಲ್ಲಿದ್ದೀವಿ. ಇಡೀ ಜಗತ್ತಿನಲ್ಲಿ ಹತ್ತು ಜನ ಕ್ಯಾನ್ಸರಲ್ಲಿ ಸತ್ತರೆ ಒಬ್ಬ ರೋಗಿ ಭಾರತೀಯ ಇರ್ತಾನೆ.
ಆಮೇಲೆ ಈ ಕ್ಯಾನ್ಸರು ತುಂಬ ತಡವಾಗಿ ಬೆಳಕಿಗೆ ಬರುತ್ತೆ ಭಾರತದಲ್ಲಿ. ನಾಲ್ಕನೇ ಸ್ಟೇಜು, ಐದನೇ ಸ್ಟೇಜು, ಲಾಸ್ಟ್ ಸ್ಟೇಜಲ್ಲಿರಾಗ ಬೆಳಕಿಗೆ ಬರುತ್ತೆ. ಆಗ ಏನೂ ಗುಣಪಡಿಸ್ಲಿಕ್ಕಾಗದೆ ರೋಗಿ ಸಾಯುವ ಪರಿಸ್ಥಿತಿಗೆ ಬಂದಿರ್ತಾನೆ. ಪ್ರಾರಂಭದ ಹಂತದಲ್ಲಿ ಕ್ಯಾನ್ಸರನ್ನು ಕಂಡುಹಿಡಿಲಿಕ್ಕೆ ನಾವು ಇವತ್ತು ವಿಫಲರಾಗಿದ್ದೀವಿ. ಅತಿ ಟೆನ್ ಪರ್ಸೆಂಟ್ ಕ್ಯಾನ್ಸರ್ ಪೇಷಂಟ್ಸ್, ಇಡೀ ಜಗತ್ತಿನ ಹತ್ತು ಪ್ರತಿಶತ ಕ್ಯಾನ್ಸರ್ ಪೇಷಂಟ್ಸು ಇವತ್ತು ಭಾರತದಲ್ಲಿದ್ದಾರೆ. ಹೀಗೆ ಭಾರತ ನಿಜವಾಗ್ಲೂ ಪ್ರಕಾಶಿಸ್ತಾ ಇಲ್ಲ. ಆರೋಗ್ಯದ ದೃಷ್ಟಿಯಿಂದ ತುಂಬ ಹಿಂದುಳಿದಿದೆ ಭಾರತ. ಆಮೇಲೆ ನಾವು ಎಷ್ಟು ವರ್ಷ ಬದುಕ್ತಾ ಇದ್ದೀವಿ, ಮುಂದಿನ ಪೀಳಿಗೆ ಎಷ್ಟು ವರ್ಷ ಬದುಕುತ್ತೆ ಅನ್ನೋದನ್ನು ನಾವು ನೋಡಿದಾಗ ನಮ್ಮ ಅಜ್ಜನ ಕಾಲಕ್ಕೆ ತೊಂಬತ್ತು ವರ್ಷ ಬದುಕ್ತಾ ಇದ್ದರು, ನಮ್ಮ ತಂದೆಯ ಕಾಲಕ್ಕೆ ಎಂಬತ್ತು ವರ್ಷ ಬದುಕ್ತಾ ಇದ್ದರು. ಇವತ್ತು ನಾವು ಸುಮಾರು ಎಪ್ಪತ್ತು ವರ್ಷ ನಾವು ಬದುಕ್ಬೋದು ಅಷ್ಟೆ. ಇನ್ನು ನಮ್ಮ ಮಕ್ಕಳು ಇನ್ನೂ ಅವರ ಆಯುಸ್ಸು ಕೂಡ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಕಾರಣ ಪರಿಸರದ ಮಾಲಿನ್ಯತೆ. ಈ ಪರಿಸರ ಮಾಲಿನ್ಯತೆಯ ದೋಷಗಳನ್ನು ನಾವು ನೋಡಲಿಕ್ಕೆ, ಅದರ ಪರಿಣಾಮಗಳನ್ನು ನೋಡಲಿಕ್ಕೆ ನಾವು ಅಮೇರಿಕಕ್ಕೆ ಹೋದರೆ ನಮಗೆ ಉತ್ತಮ ಉದಾಹರಣೆಗಳು ಅಲ್ಲಿ ಸಿಗುತ್ತೆ. ಪ್ರತಿನಿತ್ಯ ಒಂದರಿಂದ ಎರಡು ಗ್ರಾಮ್ನಷ್ಟು ವಿಷವಸ್ತುಗಳನ್ನು ಅಮೇರಿಕನ್ರು ಸೇವಿಸ್ತಾರೆ ತಮ್ಮ ಗಾಳಿ, ನೀರು, ಆಹಾರದ ಮೂಲಕ. ಹೀಗಾಗಿ ಅವರಲ್ಲಿ ಆರೋಗ್ಯದ ಸಮಸ್ಯೆಗಳು ಹೆಚ್ಚು. ಅಮೇರಿಕಾದಲ್ಲಿ ಸುಮಾರು ಮೂವತ್ತೆರಡು ಕೋಟಿ ಜನಸಂಖ್ಯೆ ಇದೆ. ಅವರಲ್ಲಿ ಇರುವ ರೋಗಿಗಳು ಅಂದರೆ ಬೊಜ್ಜು ಇರೋರು, ಹೃದಯದ ಕಾಯಿಲೆ ಇರೋರು, ಮೆದು ಮೂಳೆ ಹೊಂದಿರೋರು, ಆರ್ಥ್ರೈಟಿಸ್ ಇರುವವರು, ಸಕ್ಕರೆ ಕಾಯಿಲೆ ಇರೋರು, ಕ್ಯಾನ್ಸರ್ ಇರೋರು, ಅಲ್ಝೈಮರ್ಸ್ ಇರೋರು, ಇವ್ರದ್ದೆಲ್ಲರದು ಲಿಸ್ಟ್ ಮಾಡಿದ್ದಾರೆ. ಈ ಚಿತ್ರದಲ್ಲಿ ತೋರಿಸಿದೆ. ಆ ಲಿಸ್ಟನ್ನು ನಾವು ನೋಡಿ ಎಷ್ಟು ರೋಗಿಗಳಿದ್ದಾರೆ ಎಲ್ಲರನ್ನೂ ನಾವು ಟೋಟಲ್ ಮಾಡಿದರೆ ಆ ಟೋಟಲ್ ನಮಗೆ ಮೂವತ್ತೆರಡು ಕೋಟಿ ಬರುತ್ತೆ. ಅಂದರೆ ಅಮೇರಿಕಾದಲ್ಲಿ ಆರೋಗ್ಯವಂತ ಜನರೇ ಇಲ್ವಾ? ಹೌದು, ಆ ಪರಿಸ್ಥಿತಿಗೆ ಅಮೇರಿಕಾ ಇವತ್ತು ಸಿಲುಕೊಂಡಿದೆ. ಅದಕ್ಕೆ ಆ ರೀತಿ ನಾವು ಕೂಡ ಆಗಬಾರ್ದು. ಅತಿ ಹೆಚ್ಚು ತ್ಯಾಜ್ಯ ವಸ್ತುಗಳನ್ನು ಜನ್ರೇಟ್ ಮಾಡೋದು ಅಮೇರಿಕ. ಹೀಗಾಗಿ ಅವರಲ್ಲಿ ಕಾಯಿಲೆಗಳು ಕೂಡ ಹೆಚ್ಚು. ಈ ತ್ಯಾಜ್ಯ ವಸ್ತುಗಳು, ಈ ಪರಿಸರವನ್ನು ಹಾನಿ ಮಾಡುವ ವಿಷವಸ್ತುಗಳನ್ನು ವಿಜ್ಞಾನಿಗಳು ಅವು ಈಸ್ಟ್ರೋಜನ್ ಅಂದರೆ ಮಹಿಳೆಯರಲ್ಲಿ ಉತ್ಪಾದನೆಯಾಗುವ ಒಂದು ಹಾರ್ಮೋನಿನ ಹೆಸರು ಈಸ್ಟ್ರೋಜನ್. ಈಸ್ಟ್ರೋಜನ್ ರೀತಿ ಕೆಲಸ ಮಾಡುತ್ತೋ ಅಥವಾ ಬೇರೆ ರೀತಿ ಕೆಲಸ ಮಾಡುತ್ತೋ ಅಂಥೇಳಿ ಪರೀಕ್ಷೆಗೊಳಪಡಿಸಾಗ ಅವ್ರಿಗೆ ಆಶ್ಚರ್ಯ ಕಾದಿತ್ತು. ನಮ್ಮ ಪರಿಸರದಲ್ಲಿ ಹಾಸುಹೊಕ್ಕಾಗಿರುವ ಸುಮಾರು ತೊಂಬತ್ತೊಂಬತ್ತು ಪ್ರತಿಶತ ತೊಂಬತ್ತೊಂಬತ್ತು ಪ್ರತಿಶತ ವಿಷವಸ್ತುಗಳು ಈಸ್ಟ್ರೋಜನ್ನಂತೆ ಕೆಲಸ ಮಾಡ್ತಾವಂತೆ.
ಇನ್ನು ಕೇವಲ ಒಂದು ಪರ್ಸೆಂಟ್ ಮಾತ್ರ ಈಸ್ಟ್ರೋಜನ್ನಂತೆ ಕೆಲಸ ಮಾಡ್ತಾ ಇಲ್ಲ. ಅಂದರೆ ನಾವು ಇವತ್ತು ಒಂದು ಸಮುದ್ರದ ಮಧ್ಯ ಇದ್ದೀವಿ. ಆ ಸಮುದ್ರ ಯಾವುದು ಅಂತಂದರೆ ಈಸ್ಟ್ರೋಜನ್ಗಳ ಸಮುದ್ರದ ಮಧ್ಯ ಇದ್ದೀವಿ. ಈ ಈಸ್ಟ್ರೋಜನ್ಗಳು ನಮ್ಮ ಆರೋಗ್ಯವನ್ನು ಎಲ್ಲ ರೀತಿಯಿಂದನೂ ಹಾಳು ಮಾಡ್ತಾವು. ನಮ್ಮ ಮುಂದಿನ ಪೀಳಿಗೆಗೆ ಅತ್ಯಂತ ಅಪಾಯಕಾರಿಯಾದ ವಸ್ತುಗಳು ಈ ಈಸ್ಟ್ರೋಜನ್ಸ್. ಪುರುಷ ಇರಲಿ, ಮಹಿಳೆ ಇರಲಿ, ಎಲ್ಲ ಮಕ್ಕಳಿರಲಿ, ಎಲ್ಲರಿಗೂ ಒಂದು ಅಪಾಯಕಾರಿಯಾದಂಥ ವಸ್ತುಗಳು ಈ ಈಸ್ಟ್ರೋಜನ್ಸು. ಅದಕ್ಕೆ ನಾವು ಅವಕಾಶ ಕೊಡಬಾರ್ದು. ಆದಷ್ಟು ನಮ್ಮ ಪರಿಸರವನ್ನು ಸ್ವಚ್ಛವಾಗಿಡಲಿಕ್ಕೆ ನಾವು ಪ್ರಯತ್ನಪಟ್ಟು ಒಂದು ಆರೋಗ್ಯಕರ ಜೀವನವನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡಲಿಕ್ಕೆ ಪ್ರಯತ್ನಿಸಬೇಕು. ಇವತ್ತು ಪರಿಸರದಲ್ಲಿ ಹಾಸುವಕ್ಕಾಗಿರುವ ವಿಷವಸ್ತುಗಳು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾವೆ ಅನ್ನೋದನ್ನು ನಾವು ನೋಡಿದರೆ, ಅಮೇರಿಕಾದಲ್ಲಿ ಸಾಕು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇವತ್ತು ಕ್ರಾನಿಕ್ ಅಲರ್ಜಿ ಅಂಥೇಳಿ ಅಲರ್ಜಿಯಿಂದ ಬಳಲ್ತಾ ಇದ್ದಾರೆ. ಅಲರ್ಜಿ ಅಂದರೆ ಏನು ಅಂದರೆ ಮೈತುರಿಕೆ. ಅವ್ರಿಗೆ ಯಾವಾಗಲೂ ಮೈತುರಿಕೆ. ರೂಮಲ್ಲಿ ನಾನು ಕೂತ್ಕೊಂಡಿದ್ದೀನಿ ಈಗ, ಈ ರೂಮ್ ಒಳಗೆ ಬಂದರೆ ಅವ್ರಿಗೆ ಮೈ ತುರಿಕೆ ಬರುತ್ತೆ. ಯಾಕೆಂದರೆ ಇದನ್ನೆಲ್ಲ ಪೇಂಟ್ ಮಾಡಿದ್ದಾರೆ. ಆ ಪೇಂಟ್ ವಾಸನೆ ಅವ್ರ ದೇಹಕ್ಕೆ ಹೋದ ಕೂಡಲೇ ಅವ್ರಿಗೆ ಮೈ ತುರಿಕೆ ಬರುತ್ತೆ. ಇನ್ನು ಒಬ್ಬರ ಪಕ್ಕ ಒಬ್ಬರು ಕೂತ್ಕೊಂಡ್ರೆ ಮೈ ತುರಿಕೆ ಬರುತ್ತೆ ಅವ್ರಿಗೆ. ಯಾಕೆಂದರೆ ಪಕ್ಕದವರು ಕಾಸ್ಮೆಟಿಕ್ಸ್ ಬಳಸಿರ್ತಾರೆ, ಅದರ ವಾಸನೆ ಇವರು ಮೂಗಿಗೆ ತಲುಪಿದ ಕೂಡಲೇ ಇವ್ರಿಗೆ ಮೈ ತುರಿಕೆ ಬರುತ್ತೆ. ಅದೇ ರೀತಿ ಯಾವುದಾದ್ರೂ ಹೋಟೆಲ್ಗೆ ಹೋಗಿ ಆಹಾರ ತಿಂದರೆ ಅವ್ರಿಗೆ ಮೈ ತುರಿಕೆ ಬರುತ್ತೆ. ಯಾಕೆಂದರೆ ಆಹಾರ ಪೆಸ್ಟಿಸೈಡ್ಸು ಆಮೇಲೆ ಈ ಕಿ ಇದು ಗೊಬ್ಬರಗಳನ್ನು ಹಾಕಿ ಬೆಳೆದಿರ್ತಾರೆ. ಹೀಗಾಗಿ ಆ ಗೊಬ್ಬರದ ಅಂಶಗಳು, ಕೀಟನಾಶಕದ ಅಂಶಗಳು ಆ ಆಹಾರದಲ್ಲಿರುತ್ತೆ. ಆ ಆಹಾರನ ಇವರು ಸೇವಿಸಿದರೆ ಇವ್ರಿಗೆ ಮೈ ತುರಿಕೆ ಬರುತ್ತೆ. ಹೀಗೆ ಎಲ್ಲ ಯಾವುದೇ ಒಂದು ಏನನ್ನೇ ಬಳಸಿದರೆ, ಕಾಟನ್ ಕ್ಲಾತ್ ಹಾಕಿದರೆ ಅವ್ರಿಗೆ ಮೈ ತುರಿಕೆ ಬರಲ್ಲ, ಆದರೆ ಸಿಂಥೆಟಿಕ್ ಕ್ಲಾತ್ ಹಾಕಿದರೆ ಅವ್ರಿಗೆ ಮೈ ತುರಿಕೆ ಬರುತ್ತೆ. ಹೀಗೆ ಯಾವುದೇ ಒಂದು ರಾಸಾಯನಿಕ ವಸ್ತುವನ್ನು ಅವರು ಮುಟ್ಟಿದರೂ ಕೂಡ ಅವ್ರಿಗೆ ಮೈ ತುರಿಕೆ ಬರುತ್ತೆ. ಹೀಗಾಗಿ ಅವ್ರಿಗೆ ಜೀವನ ನಡೆಸೋದು ಬ ದುಸ್ತರ ಆಗಿಬಿಟ್ಟಿದೆ. ಈ ಜೀವನ ಹೇಗೆ ನಡೆಸಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ಈ ಸಮಸ್ಯೆಗೆ ಅವರು ನೋಡೋದು ಭಾರತದತ್ತ. ಭಾರತೀಯರು ಏನು ಮಾಡ್ತಾಯಿದ್ರು ಹಳೆ ಕಾಲದಲ್ಲಿ ಅಂತ, ಭಾರತೀಯರು ಗುಡಿಸಲು ಕಟ್ಕೊಂಡು ಇರ್ತಾಯಿದ್ರು. ಹೀಗಾಗಿ ಅವರೀಗ ಗುಡಿಸಲು ಕಟ್ಕೊಂಡಿರ್ತಾ ಇದ್ದಾರೆ. ಗುಡಿಸಲಲ್ಲಿ ಇದ್ದರೆ ಅವ್ರಿಗೆ ಮೈ ತುರಿಕೆ ಬರಲ್ಲ. ಇನ್ನು ಕಾಡಲ್ಲಿ ಇರ್ತಾ ಇದ್ದಾರೆ ಅವ್ರು ಗುಡಿಸಲು ಕಟ್ಕೊಂಡು, ಕಾಡಲ್ಲಿ ಹರಿಯುವ ನದಿಯ ನೀರನ್ನು ಕುಡಿತಾರೆ, ಅವರಿಗೆ ಮೈ ತುರಿಕೆ ಬರಲ್ಲ. ಕಾಡಲ್ಲಿ ಬೆಳೆದ ಹಣ್ಣು ಹಂಪಲುಗಳನ್ನ ಅವ್ರು ತಿಂತಾರೆ, ಅವಾಗ ಅವ್ರಿಗೆ ಮೈ ತುರಿಕೆ ಬರಲ್ಲ. ಅವ್ರು ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಏನಾದರೂ ವಸ್ತುಗಳನ್ನು ತರಬೇಕು ಅಂತಂತಂದರೆ ಮಾರ್ಕೆಟ್ಗೆ ಹೋಗ್ತಾರೆ. ಹೋಗೋ ಮುಂದೆ ಯಾರಾದರೂ ಡಿಕ್ಕಿ ಹೊಡಿತಾರೆ. ಡಿಕ್ಕಿ ಹೊಡೆದ್ರೆ ಇವ್ರಿಗೆ ಮೈ ತುರಿಕೆ ಬರುತ್ತೆ. ಯಾಕಂದರೆ ಅವರು ಬಳಸಿದ ಕಾಸ್ಮೆಟಿಕ್ಸ್ ವಾಸನೆ ಇವ್ರ ದೇಹಕ್ಕೆ ಸೇರಿತು. ಯಾರೂ ಡಿಕ್ಕಿ ಹೊಡಿಬಾರ್ದು ಅಂತೇಳಿ ಅವರೊಂದು ಬೋರ್ಡ್ ಹಾಕ್ಕೊಂಡಿರ್ತಾರೆ. ಆ ಬೋರ್ಡಲ್ಲಿ ಏನು ಬರೆದಿರುತ್ತೆ ಅಂತಂದರೆ, please don't come too clee closer, it is dangerous for me ಅಂತ ಬರೆದಿರುತ್ತೆ. ಹೀಗೆ ಬೋರ್ಡ್ ಹಾಕ್ಕೊಂಡು ಅಲೆದಾಡೋ ಪರಿಸ್ಥಿತಿ ಅವರಿಗೆ ಬಂದಿದೆ. ಅಂದರೆ ನಾವು ಅತಿ ಹೆಚ್ಚು ರಾಸಾಯನಿಕ ವಸ್ತುಗಳನ್ನು ಬಳಸ್ತಾ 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 ಹೋದರೆ ನಿಸರ್ಗ ನಮ್ಮನ್ನು ಒದ್ದು ವಾಪಸ್ಸು ರಾಸಾಯನಿಕ ಮುಕ್ತ ಜೀವನಕ್ಕೆ ಕಳಿಸುತ್ತೆ ಅನ್ನೋದಕ್ಕೆ ಇದೊಂದು ಅತ್ಯಂತ ಉತ್ತಮ ಉದಾಹರಣೆ. ಈ ರೀತಿ ನಾವು ರಾಸಾಯನಿಕ ಮುಕ್ತ ಜೀವನವನ್ನು ಈಗಲಿಂದನೇ ಪ್ರಾರಂಭ ಮಾಡಿದರೆ ಇವ್ರ ಥರ ಬೋರ್ಡ್ ಹಾಕ್ಕೊಂಡು ರಸ್ತೆಯಲ್ಲಿ ಓಡಾಡೋ ಪರಿಸ್ಥಿತಿ ನಮಗೆ ಬರಲ್ಲ, ಎಲ್ಲೋ ಕಾಡಲ್ಲಿ ಹೋಗಿರೋ ಪರಿಸ್ಥಿತಿ ನಮಗೆ ಬರಲ್ಲ. ಇಷ್ಟು ಹೇಳ್ತಾ ಇವತ್ತಿನ ಈ ಉಪನ್ಯಾಸ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ. ಎಲ್ಲ BASAVA TV ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿಗಳು.